Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಬಿಸಿಲಿಗೆ ಮಕ್ಕಳ ಬಾಯಲ್ಲಿ ಅಥವಾ ದೊಡ್ಡವರ ಬಾಯಲ್ಲಿ ಆಗಲಿ ಅಲ್ಸರ್ ಅಂದರೆ ಬಾಯಿ ಹುಣ್ಣಿಗೆ ಯಾವ ರೀತಿ ಮನೇಲೆ ಪರಿಹಾರವನ್ನು ಕಂಡ್ಕೋಬಹುದು. ಒಂದು ತ್ರೀ ಡೇಸ್ ಇದನ್ನ ಯೂಸ್ ಮಾಡಿಬಿಟ್ರೆ ಸಾಕು, ತುಂಬ ಒಳ್ಳೆಯ ಬೆನಿಫಿಟ್ ಸಿಗುತ್ತೆ. ಹಾಗೂ ನಿಮಗೆ ತುಂಬ ಜಾಸ್ತಿ ಜಾಸ್ತಿ ಖರ್ಚು ಮಾಡುವಂತಹ ಅಗತ್ಯ ಕೂಡ ಇಲ್ಲ. ಇದ್ದಕ್ಕಿದ್ದಂಗೆ ಯಾಕೆ ಈ ರೀತಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನನ್ನ ಮಗನಿಗೆ ಈ ರೀತಿ ಬಾಯಿ ಹುಣ್ಣು ಆಗಿತ್ತು. ತುಂಬ ಅಂದರೆ ತುಂಬ ಇರಿಟೇಷನ್ ಆ ಬಾಯಿ ಹುಣ್ಣು ಅಂದರೆ. ನಿಜವಾಗಿಯೂ ಅದನ್ನ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ಮಗನಿಗೆ ಒಂದು ಚೂರು ನೀರು ಸಮೇತ ಕುಡಿಯೋಕ್ಕಾಗ್ತಿರ್ಲಿಲ್ಲ. ಇನ್ನು ಖಾರ ಅಂತೂ ದೂರದ ಮಾತು. ಖಾರ ಊಟ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. He was just in liquidation. Just juice ಮಾಡಿಕೊಡೋದು, ನೀರು ಕುಡಿಯೋದು ಜಾಸ್ತಿ. ಎಸ್, ಜಾಸ್ತಿ ನೀರು ಕುಡಿಲೇಬೇಕು, ಬಟ್ ಸಂಪೂರ್ಣ ಒಂದು ಊಟ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅಷ್ಟೊಂದು ನೋವು, ಅಷ್ಟೊಂದು ಉರಿ, ಅಷ್ಟೊಂದು ಇರಿಟೇಷನ್. ಓಕೆ, ಸೊ ಇದನ್ನು ಏನಕ್ಕಾಗುತ್ತೆ, ಇದೆಲ್ಲ ಏನಕ್ಕಾಗುತ್ತೆ ಅಂತಂದರೆ because of this heat. ತುಂಬ ಬಿಸಿಲಿದೆ ಅಲ್ವಾ, ಈ ಬಿಸಿಲಿಗೋಸ್ಕರ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಈ ರೀತಿಯ ಪ್ರಾಬ್ಲಮ್ ಪರ್ಸಿಸ್ಟ್ ಆಗೋದು ಅದು ಕಾಮನ್. ಸೊ ಏನು ಮಾಡಬೇಕು ಅಂತಂದರೆ ಜಾಸ್ತಿ ಜಾಸ್ತಿ ನೀರು ಕುಡಿಬೇಕು. ಮಕ್ಕಳಂತೂ ಆಟ ಆಡಿ ಬರ್ತಾ ಇರ್ತವೆ, ಈಗ ಸಮ್ಮರ್ ಹಾಲಿಡೇಸ್, ಬಿಸಿಲಲ್ಲೆಲ್ಲ ಆಟ ಆಡ್ತಿರ್ತವೆ, ಎಷ್ಟು ಹೇಳಿದ್ರು ಮಾತು ಕೇಳಲ್ಲ. ಸೊ ಆಟಾಡಿ ಬಂದಾಗ ಮಕ್ಕಳಿಗೆ ಚೆನ್ನಾಗಿ ನೀರು ಕುಡಿಸ್ಬೇಕು ಆ್ಯಂಡ್ ಓರಲ್ ಹೈಜೀನ್ ಇರಬೇಕು. ಓಕೆ, ಆವಾಗಾಗ ಮೌತ್ನ ಗಾರ್ಗಲ್ ಮಾಡ್ತಾ ಇರಬೇಕು. ಈ ರೀತಿ ಎಲ್ಲ ಮಾಡಿಸ್ತಾ ಹೋದರೆ ಈ ಒಂದು ಪ್ರಾಬ್ಲಮಿಂದ ನಾವು ದೂರ ಮಾಡಬಹುದು. ಸೊ ಏನೇ ಮಾಡಿದ್ರು ಈ ಮೌತ್ ಅಲ್ಸರ್ ಬರೋದು ಸಹಜ, ತುಂಬ ಹೀಟಿದೆ. ಕೆಲವು ಮಕ್ಕಳಿಗಂತೂ ಬೇಗನೆ ಬಂದ್ಬಿಡುತ್ತೆ. Because ನನ್ನ ಮಗ ಸ್ವಲ್ಪ ಸೆನ್ಸಿಟಿವ್, ಅವನಿಗೆ ಈ ರೀತಿ ಆಗುವಂಥ ಒಂದು ಚಾನ್ಸಸ್ ತುಂಬ ಇರುತ್ತೆ. ನಾನು ಎಷ್ಟೇ ಪ್ರಿಕಾಷನ್ಸ್ ತೊಗೊಂಡ್ರು ಅವನಿಗೆ ಆಗಿಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಆದಮೇಲೆ ಅದನ್ನ ಯಾವ ರೀತಿ ದೂರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಸೊ ನಾನೇನು ಮಾಡಿದೆ ಅಂತಂದರೆ, ತುಂಬ ಮಜ್ಜಿಗೆ ಕೊಟ್ವಿ ನಮ್ಮ ಮನೇಲಿ, ಪ್ಲೇನ್ ಮಜ್ಜಿಗೆ, ನೀರು ಮಜ್ಜಿಗೆ ಚೆನ್ನಾಗಿ ಕುಡಿಸಿದ್ವಿ, ಚೆನ್ನಾಗಿ ನೀರು ಕುಡಿಸಿದ್ವಿ. ಆ್ಯಂಡ್ ಇನ್ನೊಂದು ವಿಚಾರ, ದಿನಕ್ಕೆ ಅಟ್ಲೀಸ್ಟ್ ಮೂರು ಸಾರಿ ನೀವು ತುಂಬ ಬೆಚ್ಚಗೆ ಇರುವಂತಹ ನೀರು, ತುಂಬ ಬೆಚ್ಚಗೆ ಇರಬೇಕು, ಉಪ್ಪನ್ನು ಮಿಕ್ಸ್ ಮಾಡಿ ಬಾಯಲ್ಲಿ ಹಾಕಿ ಅದನ್ನು ಮುಕ್ಕಳಿಸ್ತಾ ಇರಬೇಕು. ಅಟ್ಲೀಸ್ಟ್ ದಿನಕ್ಕೆ ತ್ರೀ ಟೈಮ್ಸು, ಬೆಳಗ್ಗೆ ಎದ್ದ ತಕ್ಷಣ, ಮಧ್ಯಾಹ್ನ ಮತ್ತು ರಾತ್ರಿ ಮಲಗೋದಕ್ಕಿಂತಲೂ ಮುಂಚೆ. ಅಟ್ಲೀಸ್ಟ್ ಒಂದು ಗ್ಲಾಸ್ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಮಾಡಿ ಅದಕ್ಕೆ ಒಂದು ಅರ್ಧ ಸ್ಪೂನ್ ಮಿಕ್ಸ್ ಉಪ್ಪನ್ನು ಮಿಕ್ಸ್ ಮಾಡಿ ನೀವು ಗಾರ್ಗಲ್ ಮಾಡಿಸ್ತಾ ಇರಬೇಕು. ಸೊ ತುಂಬಾ ಬೇಗನೆ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಆ್ಯಂಡ್ ಇಷ್ಟೆಲ್ಲ ಆದಮೇಲೆ ಏನು ಮಾಡಬೇಕು ಅಂದರೆ, ಒಂದು ಒಳ್ಳೆ ರೆಮಿಡಿ ಹೋಮಲ್ಲೇ ಮನೇಲಿ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿ ರೆಸಿಪಿ ಇದು ಕೂಡ ನೀವು ದಿನಕ್ಕೆ ಎರಡು ಸಲ ಕೊಡ್ತಾ ಹೋದರೆ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ. ಮೂರು ದಿವಸದಲ್ಲಿ ಸಂಪೂರ್ಣವಾಗಿ ಬಾಯಿ ಹುಣ್ಣು ವಾಸಿ ಆಗುತ್ತೆ. ಸೊ ನನ್ನ ಮಗನ ಕೂಡ ವಾಸಿ ಆಗಿದೆ. ಎಷ್ಟೆಲ್ಲ ಅನುಭವಿಸ್ದ ಅಂತ ಕೂಡ ಅದನ್ನ ನಿಮಗೆ ನಾನು ತೋರಿಸ್ತೀನಿ ಕ್ಲಿಪ್ಪಿಂಗ್ಸಲ್ಲಿ, ನೋಡಿ ಯಾವ ರೀತಿ ಆಗಿತ್ತು ಅಂತ. ತುಟಿ ಮೇಲೆ ಒಂದೆರಡು, ಬಾಯಲ್ಲಿ ನಾಲ್ಗೆ ಮೇಲೆ ಒಂದೆರಡು, ಈ ಸೈಡಿಗೆ ಈ ಒಂದು ಸೈಡಿಗೆ ಒಂದು, ಆ ರೀತಿ ಒಂದು ಐದಾರು ಆಗ್ಬಿಟ್ಟಿತ್ತು ನನ್ನ ಮಗನಿಗೆ. ತುಂಬ ಹಿಂಸೆ ಪಟ್ಟ. ಸೊ ಏನು ಮಾಡಿದ್ವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ.
ದುಕಾನೆ.
ಕಡ್ದು ಕಡೆ ಕಡೆ
ಇಲ್ಲಿ ಇಲ್ಲಿ
ಹಾ.
ತೆಗಿ
ಏ ನಾಲ್ಗೆ ತೆಗಿ, ನಾಲ್ಗೆ ತೆಗಿ ಇಲ್ಲಿ.
ತಿದ್ದ.
ನೋಡು, ಈ ಕಡೆ ಇಲ್ಲೊಂದು ಕಮ್ಮಿ ಆಗಿಲ್ಲ, ಹಂಗೆ ಇದೆ.
ಎರಡು ಅವೇ ಎರಡು ಹಿಂಸೆ ಮಾಡ್ತಿರೋದು.
ನೀವು ನೋಡ್ತಾ ಇದ್ದೀರಾ ಎಷ್ಟು ಇಂಟೆನ್ಸಿಟಿ ಇದೆ ಆ ಪೇಯ್ನ್, ಆ ಒಂದು ಅಲ್ಸರ್ಸ್ ಅಂತ. ಇದಕ್ಕೆ ನಮಗೆ ಬೇಕಾಗಿರುವಂತಹ ಒಂದು ಬೆಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ರಸಬಾಳೆಹಣ್ಣು. ರಸಬಾಳೆಹಣ್ಣೇ ಬೇಕು, ಬೇರೆ ಬಾಳೆಹಣ್ಣು ವರ್ಕ್ ಆಗಲ್ಲ. ನಾಲ್ಕು ರಸಬಾಳೆಹಣ್ಣುಗಳನ್ನು ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಜೇನುತುಪ್ಪವನ್ನು ಈ ರೀತಿ ನಾನು ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಹಾಗೂ ಈ ರಸಬಾಳೆಹಣ್ಣು ಬಾಯಿ ಹುಣ್ಣಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ತ್ರೀ ಡೇಸ್ ಇದನ್ನ ಯೂಸ್ ಮಾಡಿಬಿಟ್ರೆ ಸಂಪೂರ್ಣವಾಗಿ ಹೊರಟು ಹೋಗುತ್ತೆ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಪಿಂಚ್ನಷ್ಟು ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಗುಲ್ಕನ್ ಕೂಡ ಮಿಕ್ಸ್ ಮಾಡ್ಕೋಬಹುದು, ಅದು ಆಲ್ಟರ್ನೇಟ್. ಈ ರೀತಿ ಮಾಡಿಕೊಂಡು ದಿನಕ್ಕೆ ಎರಡು ಸಾರಿ ತಿಂದರೆ ಸಾಕೆ ಸಾಕು. If possible ಮೂರು ಸಾರಿ ಕೂಡ ಇದನ್ನ ತಿನ್ನಬಹುದು. ತುಂಬ ಜಾಸ್ತಿ ಏನು ಖರ್ಚಾಗಲ್ಲ, ಇನ್ವೆಸ್ಟ್ಮೆಂಟ್ ಕೂಡ ಜಾಸ್ತಿ ಇಲ್ಲ. ಖಂಡಿತವಾಗಿಯೂ the best ಕೆಲಸ ಮಾಡುತ್ತೆ. ಜಾಸ್ತಿ ಜಾಸ್ತಿ ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ಎಳ್ನೀರು ಕೂಡ ಕುಡಿತಾ ಇರಬೇಕು. ಜೊತೆಲಿ ಇದು ಹಾಗೂ ಸಾಲ್ಟ್ ವಾಟರ್ನ ಗಾರ್ಗಲ್ ಮಾಡಬೇಕು. ಬೆಸ್ಟ್ ರಿಸಲ್ಟ್ ಪಡ್ಕೊಳ್ಳಿ.
ಫ್ರೆಂಡ್ಸ್, ಈಗ ಅವನು he's feeling all right. ಸಂಪೂರ್ಣ ಅವನ ಒಂದು ಬಾಯಿ ಹುಣ್ಣು ಸಂಪೂರ್ಣ ವಾಸಿಯಾಗಿದೆ, ಹೊರಟು ಹೋಗಿದೆ ಅಂತಾನೆ ಅಂತೀನಿ. ಈಗ ಅವನಿಗೆ ಡೈರೆಕ್ಟಾಗಿ ಕೇಳ್ತೀನಿ how he's feeling and what are the stuffs he's able to eating now ಅಂತ. So let us start with him. Hi Ashu. So ಕಂದ, all these days you just suffered from the mouth ulcer, ಅಂದರೆ ಬಾಯಿ ಹುಣ್ಣಾಗಿತ್ತು ಅಲ್ವಾ ಕಂದ ನಿನಗೆ?
Yeah. Yes.
S, ತುಂಬ ನೋವು ಆಗ್ತಿತ್ತಲ್ವಾ ನಿನಗೆ? Are you comfortable with eating everything while you are just suffering from that mouth ulcer? ಎಷ್ಟು ಕಾನ್ಷಿಯಸ್ ಆಗ್ತಿದೆಯಲ್ಲ ಯಾಕೆ?
I'm telling no.
How are you feeling? ಊಟ ಮಾಡಬೇಕಾದ್ರೆಲ್ಲ ಯಾವ ರೀತಿ ಅನಿಸ್ತಿತ್ತು?
Full ನೋವಾಗ್ತಿತ್ತು, full pain, full painful. I couldn't eat anything. ಇನ್ನೂ ತಿನ್ನಕ್ಕಾಗ್ತಿಲ್ಲ.
Yes, after when I gave you all the stuffs, ಈಗ ಹೇಗಿದೆ? ಫುಲ್ ಹೊರಟೋಗಿದೆಯಾ? Yes, now you are able to eat everything, right?
Yes.
Yes. Are you happy now? And recently you ate biryani in your mama's house, no, without any hesitation. You just enjoyed the biryani. Speak out.
Yes, yes.
You are a public speaking boy. Speak out. Hmm. Come on.
Yes, I I didn't hesitate to eat. It was very nice.
ನೀವೇ ಕೇಳಿಸ್ಕೊಂಡ್ರಿ, ಸ್ವಲ್ಪ ಅವ್ನು ಯಾಕೋ ಕಾನ್ಷಿಯಸ್ ಆದ. ಡೋ ವೈ ಇಂಗ್ಲೀಷಲ್ಲಿ ಮಾತಾಡಬೇಕು, ಕನ್ನಡದಲ್ಲಿ ಆನ್ಸರ್ ಮಾಡಬೇಕು ಗೊತ್ತಾಗಲಿಲ್ಲ ಮಮ್ಮಿ ಅಂತ ಅಂದ. ಅವನಿಗೆ ಸ್ವಲ್ಪ ಕನ್ನಡ ಮಾತಾಡ್ತಾನೆ, ಬಸ್ ಸ್ವಲ್ಪ ಸ್ವಲ್ಪ ಕಾನ್ ತುಂಬ ಕಾನ್ಷಿಯಸ್ ಆಗ್ತಾನೆ ಕನ್ನಡ ಮಾತಾಡಬೇಕಾದ್ರೆ. He's very comfortable with English and Marathi, so no problem. But he is feeling very comfortable. ಅಂದರೆ ಈಗ ಸಂಪೂರ್ಣ ಹೋಗಿದೆ, ಅವನ್ನೆಲ್ಲ ತಿಂತಾ ಇದ್ದಾನೆ. ಸೊ ಇದನ್ನ ನಿಮಗೆ ಅವ್ನ ಬಾಯಲ್ಲೇ ಹೇಳಿಸ್ಬೇಕು ಅಂತ ಇತ್ತು, ಸೊ ಹೇಳ್ಸಿದ್ದೀನಿ. ಈ ಒಂದು ನಾನು ನಿಮಗೆ ಇಷ್ಟು ನೋಡಿದ್ರಲ್ಲ, ಆ ರೆಮಿಡಿ ಅಪ್ಲೈ ಮಾಡಿ ಒಂದು ತ್ರೀ ಡೇಸ್ ಅಪ್ಲೈ ಮಾಡಿದೆ ವಿತ್ ಸಾಲ್ಟ್ ವಾಟರ್ ಅಂಡ್ ಮತ್ತು ಇದು ರೆಮಿಡಿ ತ್ರೀ ಡೇಸ್ ಅಪ್ಲೈ ಮಾಡಿ ಯೂಸ್ ಮಾಡಿದ್ವಿ. ಸೊ ಫೋರ್ತ್ ಡೇ ಅವ್ರ ಮಾವನ ಮನೆಯಲ್ಲಿ ನಮ್ಮ ಪಾಪು ಬರ್ತಡೇ ಇತ್ತು, ನನ್ನ ಅಳಿಯಂದು. ನೀವು ನೋಡಿ, ನೀವು ಆ ವ್ಲಾಗ್ ಕೂಡ ನೋಡಿದ್ದೀರಾ. ನೋಡದೆ ಹೋದರೆ ಅದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ದೆ ಅವನು. ಸ್ಪೈಸಿ ಆಗಿತ್ತು ಬಿರಿಯಾನಿ, ಅದು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ದೆ. Because ಅದೆಲ್ಲ ಹೊರಟೋಗಿತ್ತು. ಸೊ ನೀವು ಇದನ್ನ ಧಾರಾಳವಾಗಿ ಟ್ರೈ ಮಾಡಿ. ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತುಂಬ ಅವೈಲಬಿಲಿಟಿ ಇರುವಂತಹ ವಸ್ತುಗಳಲ್ಲೇ ನಾನು ಈ ಒಂದು ರೆಮಿಡಿ ಮಾಡಿದೆ ಅಂತ. ಸೊ ನೀವು ಇದನ್ನ ಕೂಡ ಮಾಡಿ. ತುಂಬ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಜಾಸ್ತಿ ಜಾಸ್ತಿ ನೀರನ್ನ ಇಂಟೇಕ್ ಮಾಡಿ. ಎಳ್ನೀರು ಕುಡೀರಿ, ಮಜ್ಜಿಗೆ ಕುಡೀರಿ, ನೀರು ಪ್ಲೇನ್ ವಾಟರ್ ಚೆನ್ನಾಗಿ ಕುಡೀರಿ, ಫ್ರಿಜ್ ವಾಟರ್ ಬೇಡ ಇಂಥ ಟೈಮಲ್ಲಿ. ಓಕೆ, ಸೊ ತುಂಬ ಹೈಜೀನಾಗಿ ಇಟ್ಕೊಳ್ಳಿ ನಿಮ್ಮನ್ನು ನೀವು, ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳಿ ನಿಮ್ಮನ್ನು ನೀವು, ನಿಮ್ಮ ಮಕ್ಕಳನ್ನ ಸಮೇತ. ನಾನೀಗ ಹೇಳ್ಕೊಟ್ಟಿರುವಂತಹ ರೆಮಿಡಿನ ನೀವು ಫಾಲೋ ಅಪ್ ಮಾಡಿ, ಇನ್ಸ್ಟ್ರಕ್ಷನ್ಸ್ ಎಲ್ಲ ಫಾಲೋ ಮಾಡಿ, ವಿತೌಟ್ ಸ್ಕಿಪ್ಪಿಂಗ್ the video. ನೀವು ಕರೆಕ್ಟಾಗಿ ನೋಡ್ಕೊಂಡ್ರೆ ಎಲ್ಲ ಕರೆಕ್ಟಾಗಿ ಅರ್ಥ ಆಗುತ್ತೆ, ಕ್ಲೀನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಯಿತು, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. All take care, love you all.